ನವಲಗುಂದ ನಾಗಲಿಂಗಪ್ಪ ಬಹಳ ದೊಡ್ಡ ತತ್ವಜ್ಞಾನಿ. ಈಗ ಹೆಂಗ ಮಡಿವಾಳಪ್ಪನವ್ರಲ್ಲ, ಅವರೆಲ್ಲ ಅವರು ಹಂಗೆ ಇದ್ರು. ನವಲಗುಂದ ನಾಗಲಿಂಗಪ್ಪ ಬನಶಂಕರಿ ಜಾತ್ರೆಗೆ ಹೋಗಿರ್ತಾನೆ. ಬನಶಂಕರಿ ಜಾತ್ರೆಗೆ ಹೋಗಿರುವಂತ ಸಂದರ್ಭದೊಳಗ ಆತನ ಶಿಷ್ಯ ತವನಪ್ಪ ಅಂತ ಹೇಳಿ ದೊಡ್ಡ ಸಾಹುಕಾರ, ಊರಿಗೆ ಬೇಕಾಗಿರುವಂತ ದೊಡ್ಡ ಸಾಹುಕಾರ ತವನಪ್ಪ ಅಂತೇಳಿ, ತವನಪ್ಪ ಸಾಹುಕಾರ, ತವನಪ್ಪ ಸಾಹುಕಾರ ಅಂತಿದ್ರು ಅವನಿಗೆ. ಆತನ ವ್ಯಾಪಾರ ಬಾಂಡೆದ ಅಂಗಡಿ, ಒಂದು ಬಾಂಡೆ ಅಂಗಡಿ ಇತ್ತು. ಆ ಅಂಗಡಿ ಮುಂದೆ ಬಂದ, ಏನೋ ತವನ್ಯ ಹೆಂಗೈತಿ ವ್ಯಾಪಾರ ಎಲ್ಲ? ಏನಿಲ್ಲಪ್ಪ, ಭಾಳ ಏನೂ ಇಲ್ಲ, ಇಲ್ಲ ಬೆಳಗಿನಿಂದ ಏನೂ ಇಲ್ಲ, ಸುಮ್ಮ ಕೂತಿ. ಮಗನ ನಿನಗೆ ವ್ಯಾಪಾರ ಮಾಡಕ್ ಬರೋದಿಲ್ಲೋ, ನಾ ಮಾಡ್ಲೇನು ವ್ಯಾಪಾರ ಅಂದ. ಯಾರು? ನಾಗಲಿಂಗಪ್ಪ. ಆಯ್ತಪ್ಪ ಮಾಡು, ನೀ ಮಾಡು. ನಾಗಲಿಂಗಪ್ಪ ಅಂತಂದ್ರ ಒಂದು ಕುಡುಗೋಲ ಕೊಡ್ಲಿ ಇರ್ತಿತ್ತು ಯಾವಾಗಲೂ. ಆ ಕೊಡ್ಲಿ ತಗೊಂಡು ಹಿಂಗೆ ಬಾಕ್ಲಿಗೆ ಬಡದ ಕೂತಲ್ಲಿ. ಅಲ್ರಿ, ಮೊದಲ ಮಂದಿ ಬರ್ಬೇಕಾದ್ರೆ ಬಾಕ್ಲಕ್ಕೆ ಕೊಡ್ಲೆದು ಇದ್ರೆ ಬರ್ತಾರ ಯಾರ್ರಿ? ಮತ್ತಟ ಮುಂದೆ ಹಾಸಿ ಉಂಟು. ಅವಾಗ ತವನಪ್ಪ ಅಂದ, ಯಪ್ಪ ಹಿಂಗ ನೀ ಏನಾದ್ರೂ ಇಲ್ಲಿ ಹಾಕಿದೆ ಅಂತಂದ್ರೆ ಮಂದಿ ಬರ್ತಾರೇನು, ಮತ್ತೇನು ಮಾಡ್ಲಿ, ತೆಗಿಯಪ್ಪ ಅದನ್ನ. ಆಯ್ತು, ತೆಗದ ಕೂತ. ಒಂದು ತಾಸಾತು, 2 ತಾಸಾತು, ಯಾರೂ ಬರಲಿಲ್ಲ. ಒಬ್ಬ ಹುಡುಗ ಹಾದು ಹೊಂಟಿದ್ದ ಆ ಕಡೆ. ಏ ಬಾಯಿಲ್ಲ ಅಂತ ಕರೆದು ಬಂದ, ನಮಸ್ಕಾರ ಮಾಡಿದ. ಒಂದು ಬಾಂಡೆ ತಗೊಂಡು, ನಿನ್ಗೆ ಯಾವ್ದು ಬೇಕು? ಏ ಬ್ಯಾಡಪ್ಪ, ನನಗೆ ಬ್ಯಾಡ, ರೊಕ್ಕ ಕೊಡಬೇಡ, ಹಂಗೆ ತಗೊಂಡು. ಅವ ಹಗರ್ಕ ಒಂದು ಕೊಡ ತಗೊಂಡ ಹೊಂಟ. ಅವ ಹೋಗೋ ಮುಂದೆ ಸುಮ್ಮ ಹೋಗ್ಲಿಲ್ಲ ಅವ. ಅಲ್ಲಿ 4 ಮಂದಿ ಹೆಣ್ಮಕ್ಳು ನಿಂತಿದ್ರು. ಅಲ್ಲಿ ಅವ ಹೇಳ್ದ, ಹೋಗ್ರಲ್ಲಿ ಕೊಡಾಕತ್ತಾರ ಪುಕ್ಷೆಟ್ಟಿ, ಸುಮ್ಮ ಕೊಡ್ತಾರ ಹೋಗ್ರಿ ನೀವು. ಏ ಬ್ಯಾಡಪ್ಪ, ನಮ್ಮ ಕಡೆ ರೊಕ್ಕ ಇಲ್ಲ. ರೊಕ್ಕ ಯಾರು ಕೇಳಾಕತ್ತಾರ, ಸುಮ್ಮ ಹೋಗ್ರಿ ನೀವು, ಅಲ್ಲಿ ಹೋಗಿ ನಿಲ್ರಿ ನೀವು, ಅವರ ಕೊಡ್ತಾರೆ ನಿಮ್ಮ ಕೈಯಾಗ. ನೀವು ಹಂಗ ಏನಾರ ನಿಮಗೆ ಹೇಳ್ತೀನಿ, ಸಿಗಬಾರ್ದು ಸಿಗೋದು ಸಿಕ್ತು ಅಂತಂದ್ರೆ ಹರ್ಕೊಂಡು ತಿನ್ನೋದು, ಹರ್ಕೊಂಡು ಮುರ್ಕೊಂಡು ನೀವು ಅದ್ರೊಳಗೆ ಕಾಲು ತೊಳ್ಕೊಂಡು ಮಾಡ್ಕೊಂಡು ಬರೋದನ್ನ. ಇವು ಇಟ್ಟು 4 ಮಂದಿ ಹೇಳೋದು ತಡ, ಇವು ಬಂದು ಅಲ್ಲಿ ಹೆಣ್ಮಕ್ಳು ಹೇಳು, ನಿಮಗೂ ಬೇಕೇ ನಾನು? ಹ್ಞೂ ಅಪ್ಪ, ಹ್ಞೂ ತೊಗೊಂಡು ಹೋರ ನಾವು. ಇವು ಯಾರಿದ್ದು ಊರು ಸುದ್ದಿ ಮಾಡಿದ್ದು ಮತ್ತೆಲ್ಲ ಅಲ್ಲಿ ಹೋಗಿ ಅಲ್ಲಿ ಅಂಗಡಿಯಾಗ ಪುಗ್ಸೆಟ್ಟಿ ಕೊಡ್ತಾರೆ ಹೋಗ್ರಿ. ಅರ್ಧ ಗಂಟಾದೊಳಗೆ ಪೂರ್ತಿ ನಿಮ್ಮ ಜಳ ಜಳ ಅಂಗಡಿ. ನಾಗಲಿಂಗಪ್ಪ ಅಂದ, ನೋಡು ಮಗನ ತವನೇ ಎಲ್ಲ ಜಳ ಜಳ ಮಾಡಿದ್ ನೋಡು, ಪುಗ್ಸೆಟ್ಟಿ ಅಂದ್ರೆ ಎಲ್ಲ ಜಳ ಜಳ ಆಗತ್ತಾವಯಪ್ಪ ಅಂತ ನಾವು. ಗುರುವಿನ ಮ್ಯಾಲ ವಿಶ್ವಾಸ ಇತ್ತು, ಒಂದೂ ತುಟಿ ಪಿಟ್ಟು ಕಾಣ್ಲಿಲ್ಲ. ಆವತ್ತಿನ ಕಾಲಕ್ಕೆ 2 ಲಕ್ಷ ರೂಪಾಯಿ ಸಾಮಾನು 120 ವರ್ಷದ ಹಿಂದಿಂದು. ನಮ್ಮ ನಾಡಿಂದ ಹೇಳಕತ್ತೀನಿ, ನಿಮಗೆ ಸುಳ್ಳು ಹೇಳಾನಿಲ್ಲ, ನಾ ಯಾವ ಪಾಕಿಸ್ತಾನ ಸುದ್ದಿ ಹೇಳ್ತಾ ಇಲ್ಲ.
2 ಲಕ್ಷ ರೂಪಾಯಿ ಸಾಮಾನು ಎಲ್ಲ ಹೋಯ್ತು. ತವನಪ್ಪ ಸುಮ್ಮ ಇದ್ದ. ಯಪ್ಪ ಮುಂದೇನ್ ಮಾಡು, ಅಂಗಿ ತೆಗಿ ನಿನ್ನ, ನಾನು ಅಂಗಿ ತೆಗದ. ತಗೋ, ನಾನು ಹತ್ಯಾಕ ಒಂದು ಟವಲ್ ಐತಿ, ಆ ಟವಲ್ ಎರಡು ಹರದ, ಏನ್ ಮಾಡ್ಲಿಪ್ಪ, ನೀನೊಂದು ತಗೋ ನಾನೊಂದು ತಗೋತೀನಿ, ನೀ ಈ ಕಡೆಯಿಂದ ಭಿಕ್ಷೆ ಬೇಡ್ಕೋತ ಬಾ, ನಾ ಈ ಕಡೆಯಿಂದ ಭಿಕ್ಷೆ ಬೇಡ್ಕೋತ ಬರ್ತೀನಿ. ಸಾಹುಕಾರ ಅನ್ನುವಂಥದ್ದು ಭಾವಿಲ್ಲ, ಗುರುವಿನ ಹತ್ಯಾಕ ಯಾವ್ಯಾವ್ದು ಇಲ್ಲ. ನಾ ದೊಡ್ಡವ, ನಾ ಶ್ರೀಮಂತ ಅನ್ನುವಂಥದ್ದಿಲ್ಲ, ನಾ ಗೌಡ ಅನ್ನುವಂಥದ್ದಿಲ್ಲ, ಸಾಹುಕಾರ ಅನ್ನುವಂಥದ್ದಿಲ್ಲ. ಆಯ್ತಪ್ಪ, ಹಂಗ ಮಾಡ್ತೀನಿ. ಇವ ಈ ಕಡೆಯಿಂದ ಬೇಡ್ಕೋತ ಬಂದ, ಇವ ಈ ಕಡೆಯಿಂದ ಬೇಡ್ಕೋತ ಬಂದ, ಇಬ್ರು ಕೂಡಿ ಅಲ್ಲಿ ಸರಸ್ವತಿ ಹಳ್ಳ ಅಂತ ಐತಿ, ಈಗ ಅದು ಬತ್ತೈತಿ. ಇಬ್ರು ಕೂಡಿದ್ರು, ಬಿಸಿಲು ಬಹಳ ಆಗೈತಿಪ್ಪ, ಬಹಳ ದಗಿ ದಗಿ ಆಗಾಕತ್ತೈತಿ, ನಾವು ಸ್ವಲ್ಪ ಜಳಕ ಮಾಡ್ತೀನಿ, ನೀ ಇಲ್ಲೇ ಕೂಡ್ರು ಅಂತಂದ. ಯಾರಂದ್ರು? ನಾಗಲಿಂಗಪ್ಪ ಅಂದ. ನಾಗಲಿಂಗಪ್ಪ ಒಳಗೆ ಹೋಗಿ ಜಳಕ ಮಾಡಕತ್ತ. 15-20 ನಿಮಿಷ ಆಯ್ತು. ಆದ ನಂತರ ಸರಸ್ವತಿ ಹಳ್ಳದೊಳಗೆ ಒಳಗೆ ಜಳಕ ಮಾಡುವಂತ ನಾಗಲಿಂಗಪ್ಪ ಅಂತನ, ಏ ತವನ್ಯ, ನನಗ ಹೊರಗೆ ಬರಕ್ ಆಗವಲ್ತು, ಆ ಎರಡು ಗಂಟು ಕೂಡ್ಸು, ಇಲ್ಲೇ ತಗೊಂಡು ಬಾ, ಇಲ್ಲೇ ತಿಂತೀನಿ. ಆಯ್ತಂತೇಳಿ ಇವ ಗಂಟು ಬಿಚ್ಚಿದ. ಒಂದು ಕ್ಷಣ ಆ ಗಂಟು ನೋಡ್ತಾನ, ಒಂದು ಕ್ಷಣ ನಾಗಲಿಂಗಪ್ಪನ ನೋಡ್ತಾನ. ಹಿಂಗೊಮ್ಮೆ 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 ನೋಡಿದಾಗ ನಾಗಲಿಂಗಪ್ಪ ಅಂದ, ಏ ಹುಚ್ಚ, ಹಂಗ್ಯಾಕ್ ನೋಡಕ್ ಹತ್ತಿಯೋ ಯಪ್ಪ, ಎಲ್ಲ ಬಂಗಾರ ಆಗೈತಿ ಓ ಯಪ್ಪ, ಬಂಗಾರ ಆಗೈತಿ. ಬಂಗಾರ ಆಗೈತ ಅಂದ ತಕ್ಷಣ ನಾಗಲಿಂಗಪ್ಪ ಹೇಳ್ದ, ಏ ಹುಚ್ಚ ತವಣ್ಯ, ಹಳಸಿದ ಅನ್ನ, ಹಳಸಿದ ರೊಟ್ಟಿ, ಪಲ್ಯ ಇದು ಯಾವ್ದಾದ್ರ ಬಂಗಾರ ಆಗ್ತೈತಿ ನೋ ಮಗನ, ಅದು ಬಂಗಾರ ಆಗಿಲ್ಲ, ನಿನ್ನ ಮನಸ್ಸು ಬಂಗಾರದಂಗೈತಿ, ಅದಕ್ಕೆ ನಿನಗೆ ಬಂಗಾರ ಕಾಣಕತ್ತೈತಿ ಓ ಮಗನ, ನಿನ್ನ ಮನಸ್ಸು ಬಂಗಾರದಂಗೈತಿ. ನಾ ನವಲಗುಂದ ನಾಗಲಿಂಗಪ್ಪಂದು ಯಾಕೆ ಹೇಳಕತ್ತೀನಿ ಅಂತಂದ್ರ, ಆ ನವಲಗುಂದ ನಾಗಲಿಂಗಪ್ಪ, ಆ ತವಣಪ್ಪ ಅದು ಅಲ್ಲ, ಕಡಕೋಳ ಮಡಿವಾಳಪ್ಪನ ಭಕ್ತರು ಹೆಂಗದಾರ ಅಂದ್ರ ಬಂಗಾರದಂತ ಭಕ್ತರದಾರ ಅನ್ನುವಂಥದ್ದನ್ನ ತಿಳ್ಕೊಬೇಕು. ಬಂಗಾರದಂತ ಭಕ್ತರು. ಅದಕ್ಕ ನೀವೆಲ್ಲ ಬಂಗಾರದಂತ ಭಕ್ತರು ಗುರುವಿನ ಸಮೀಪದೊಳಗಿರುವಂಥವ್ರು. ನಮ್ಮ ಎಲ್ಲ ಭಕ್ತರ ಕಂಪನಿ ಅದಾವ, ನಾವು ಬಹಳ ಮಂದಿ ನೋಡ್ತಿರ್ತೀವ್ರಿ. ಆದ್ರೆ ನಾನು ಬಂದಾಗಿದ್ದು ನೋಡಾಕತ್ತೀನಿ, ಈ ಹಿಂದಕ್ಕೂ ಬಂದಿದ್ನಿ. ಅಪ್ಪಗಳ ಹತ್ಯಾಕ ಯಾರಾದ್ರೂ ನಮಸ್ಕಾರ ಮಾಡಾಕ್ ಬರ್ತಾರಂತಂದ್ರ ಸಣ್ಣ ಹುಡುಗರು ಇರ್ಲಿ ಯಾವಾರ ಇರ್ಲಿ, ಅವು ಕೈಯಾಗ ಕಾಣಿಕೆ ಇಟ್ಟು ನಮಸ್ಕಾರ ಮಾಡಿದಾಗ ಅವಕ್ಕೆ ಸಮಾಧಾನ ಅನ್ನುವಂಥದ್ದನ್ನ ನಾ ಈ ಮಠದೊಳಗೆ ನೋಡಿದ್ದು. ಈಗ ನಾನೊಂದು ಪ್ರಶ್ನೆ ಮಾಡ್ತೇನೆ ನಿಮಗ, ನೀವೆಲ್ಲರೂ ಕಾಣಿಕೆ ಇಟ್ಟು ನಮಸ್ಕಾರ ಮಾಡ್ತೀರಿ, ನೀವು ಸರಿ, ನಿಮ್ಗೆ ತಿಳುವಳಿಕೆ ಐತಿ ಸರಿ, ನಿಮ್ಮ ಹೊಟ್ಟೆಯಾಗ ಹುಟ್ಟಿದ ಸಣ್ಣ ಹುಡುಗರ ಕೈಯಾಗ ಅವು ನೋಡ್ಬೇಕು, ನಾವು ರೊಕ್ಕ ಅಂದ್ರೆ ಗೊತ್ತಿರಂಗಿಲ್ಲ, ಏನೇನು ಗೊತ್ತಿರಂಗಿಲ್ಲ. ಆದ್ರೂ ಅದು ಹಿಂಗೆ ಮುಟ್ಟಿಗೆ ಮಾಡಿರ್ತೈತಿ, ಅದನ್ನು ಗಣ ಬಿಡಿಸೋದು ಹಿಂಗೆ. ಅದಕ್ಕೂ ಈ ಮುದುಕಿಯರು ಇರ್ತಾವಲ್ಲ, ಅವ್ರು ನೋಡ್ಬೇಕು, ಏ ಬಿಡ, ಏ ಬಿಡ, ಹಿಡ್ಕೋ ಕೈಯಾಗ 1 ರೂಪಾಯಿ ತಗೋ, 10 ರೂಪಾಯಿ ತಗೋ ಅಂತೇಳಿ ಕೈ ಬಿಚ್ಚಿ ಮಾಡಿ ಅದನ್ನು ಮಾಡಿ ಇದನ್ನು ಮಾಡಿ ಗುದ್ದಾಟ ಮಾಡಿ ಹತ್ರ ಕೈಯಾಗ ಒಂದಿಷ್ಟು ರೊಕ್ಕ ಕೊಟ್ಟು ಮಹಾತ್ಮರ ನಮಸ್ಕಾರ ಮಾಡಿಸ್ತೀರಿ. ಮಾಡ್ತಿರಲ್ಲ, ಮಾಡಿಸ್ತೀರಿಲ್ಲ ನೀವು?
ಮಾಡಿಸ್ತೀರಲ್ಲ? ಯಾಕೆ ಮಾಡಿಸ್ತೀರಿ ಗೊತ್ತೈತೇನು? ಯಪ್ಪ, ನಮ್ಮಪ್ಪ ಮಾಡಿಸ್ತಿದ್ದ, ನಮ್ಮವ್ವ ಮಾಡ್ತಿಳು, ನಾ ಮಾಡ್ಕೋತ ಬಂದೀನಿ. ಅದು ಹಂಗಲ್ಲ. ನಮ್ಮ ಸಿದ್ಧಾಂತ ಏನ್ ಹೇಳ್ತೈತಿ ಅಂತಂದ್ರ, ನೀನು ಸಣ್ಣವನಿದ್ದಾಗ, ಏನು ಮಗುವಾಗಿದ್ದಾಗ ನೀ ಏನು ಕೊಟ್ಟಿಯಲ್ಲ, ನಿನ್ನ ಜೀವನದೊಳಗೆ ಯಾವತ್ತು ನೀ ಕೊಟ್ಕೋತ ಹೋಗ್ಬೇಕು ಹೊರತಾಗಿ ಇಸ್ಕೊಟ್ಟು ಯಾವತ್ತು ನೀ ಹೋಗಬೇಡಪ್ಪ ಮಗ ಅನ್ನುವಂಥದ್ದನ್ನ ತಾಯಿ ಹೇಳ್ತಾಳ. ನಮ್ಮ ಪರಂಪರೆ, ನಮ್ಮ ಭಾರತ ದೇಶದ ಪರಂಪರೆ, ನಮ್ಮ ನಾಡಿನ ಪರಂಪರೆ. ಕೊಡೋದು ಗೊತ್ತು, ಕೊಡುವಂಗಾಗ ನೀನು. ಅದಕ್ಕೆ ಗುರುಗಳಿಗೆ ಕೊಡುವಂತಹದ್ದು, ದೇವರಿಗೆ ಕೊಡುವಂತಹದ್ದು, ದೇಣಿಗೆಯ ಪೆಟ್ಟಿಗೆಯೊಳಗೆ ಹಾಕಿಸುವಂತಹದ್ದು, ಅಂತಹ ಕೆಲಸಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿ ಆಗ್ಲಿಕ್ಕತ್ತಿದ್ದೀರಿ. ಪೂಜ್ಯರು ಬಹಳ ವೈಭವವಾಗಿರುವಂಥ ಮಠವನ್ನು ಮಾಡ್ಲಿಕ್ಕತ್ತಿದ್ದಾರೆ. ಅವ್ರದ್ದು ಇನ್ನೊಂದು ದೊಡ್ಡ ಸಂಕಲ್ಪ, ಇದೊಂದು ಅಧ್ಯಯನ ಪೀಠ ಆಗಬೇಕು. ಕೇವಲ ಮಾತಿನೊಳಗಾಗುವಂಥದ್ದಲ್ಲ, ನಮ್ಮ ನಾಡಿನೊಳಗಿರುವಂತಹ ಎಲ್ಲಾ ಜನರು ಮಡಿವಾಳಪ್ಪನನ್ನ ಕೇವಲ ನಾವು ಪೂಜಿಸ್ತೇವಿ, ಆರಾಧಿಸ್ತೇವಿ. ಆದ್ರೆ ಮಡಿವಾಳಪ್ಪ ಅನ್ನುವಂಥದ್ದು ಏನು, ಆತನ ಹಿನ್ನೆಲೆ ಏನೈತಿ, ಆತ ಎಷ್ಟು ನಾಡಿಗೆ ಹಾಡನ್ನ ಕೊಟ್ಟ, ಅದನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಇಡುವಂತಹದ್ದು ಒಂದು ದಾಖಲೆ ಆಗಬೇಕನ್ನುವಂತಹದ್ದು ಪರಮ ಪೂಜ್ಯರ ದೊಡ್ಡ ಅದು ಒಂದು ಸಂಕಲ್ಪ ಆಗೈತೆ ಅನ್ನುವಂಥದ್ದು. ಆ ಸಂಕಲ್ಪ ಅಪ್ಪ ಅವ್ರು ನಿಮಗೆ ಹೇಳ್ತೀನಿ, ಅವ್ರು ಮಾಡಿದ್ರೆ ಯಾವುದೂ ಬಿಡಂಗೇ ಇಲ್ಲ. ನಿಮಗೆ ಹೇಳ್ತೀನಿ, ನಿಮ್ಗೆ ಗೊತ್ತಿಲ್ಲ ಅವ್ರದ್ದು ಕತಿ. ಅವ್ರು ಯಾವ್ದಾರ ಹಿಡಿದ್ರ ಅಂದ್ರೆ ಅದು ಮುಗಿ ತನಕ ಬಿಡುದಿಲ್ಲ. ನನಗೆ ಭಾಳ ಅನುಭವ ಐತಿ. ನಮಗೂ ಯಾವ ಒಬ್ಬ ಗಂಟು ಬಿದ್ದಿದ್ದ ಅದನ್ನ ಮುಗಿಸೋ ತನಕ ಬಿಡ್ಲಿಲ್ಲ ನಾವು. ಹೇಳುವಂತ ತಾತ್ಪರ್ಯ ಏನೈತಂದ್ರ, ಒಬ್ಬ ಯೋಗಿಗಿರುವಂತಹ ತಾಕತ್ತೈತೆ ಅದು. ಮಾಡ್ಬೇಕಂದ್ರ ಮಾಡೇ ತಿರ್ಬೇಕು, ಸಮಾಜದ ಕೆಲಸ ಮಾಡ್ಬೇಕಂದ್ರ ಮಾಡೇ ತಿರ್ಬೇಕು. ಛಲಬೇಕು ಶರಣಂಗೆ ಪರಸತಿಯ ಪರಧನವ ಇವನ್ನೆಲ್ಲ ವಲ್ ವಲ್ ಅನ್ಕೋತ ಬಂದಾರಲ್ಲ, ಹಂಗೆ ಯಾವುದೋ ವಲ್ ವಲ್ ಅಂದವನಿಗೆ ಎಲ್ಲಾ ಛಲ ಇತ್ತು ಅಂದ್ರೆ ಏನೇನು ಬದಲಾವಣೆ ಆಗ್ಬೇಕು ಅನ್ನುವಂಥದ್ದು. ಆ ನಿಟ್ಟಿನೊಳಗ ಒಳ್ಳೆ ಕಾರ್ಯಗಳನ್ನ ಪರಮ ಪೂಜ್ಯರು ಈ ನಾಡಿನೊಳಗೆ ಮಾಡ್ಲಿಕ್ಕೆ ಹತ್ತಿದಾರನೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದೊಳಗೆ ಹೇಳಿ, ಅಷ್ಟೇ ಜೊತೆ ಜೊತೆಗೆ ಅವರು ಬಹುಶಃ ನಿಮಗೆ ಭಾಳ ಹೇಳ್ತೇನೆ, ಭಾಳ ನೇರವಾಗಿ ಹೇಳ್ತಾರೆ ಯಾವುದೇ ವಿಷಯ ಆಗಲಿ. ನಾ ಭಾಳ ನೋಡಿ ನನ್ನ ಸೂಕ್ಷ್ಮ ಗಮನಿಸಿದ್ದೇನೆ. ಏಯ್ ಹಿಂಗಾಯ್ತು ಹಿಂಗೆ ಮಾಡು, ಅವು ಸಣ್ಣವಿರು ದೊಡ್ಡವಿರು ಯಾರೇ ಇರಲಿ, ಏನು ಕೊಡೋದಿವ ನೀನು. ಬಹುಶಃ ಏನು ಮಡಿವಾಳಪ್ಪ ಇದ್ದಲ್ಲ, ಅವು ಹಂಗೆ ಇದ್ದ ಆತನ ಇತಿಹಾಸ ನೋಡಿದಾಗ. ಆದ್ರೆ ಆ ಎಲ್ಲಾ ವ್ಯವಸ್ಥೆಗಳನ್ನು ನೋಡಿದಾಗ ಬಹುಶಃ ಆ ಮಡಿವಾಳಪ್ಪನ ನಾವು ನೋಡಿಲ್ಲ. ನಮಗ ಕಣ್ಣಿಗೆ ಕಾಣುವಂತಹ ಮಡಿವಾಳಪ್ಪ ಅಂತಂದ್ರ ಅದು ರುದ್ರಮುನಿ ಶಿವಾಚಾರ್ಯರು ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು. ಯಾವಾಗ ದಂಡಿಸ್ಬೇಕು ಅವಾಗ ದಂಡಿಸೋದು, ಯಾವಾಗ ಪ್ರೀತಿಸ್ಬೇಕು ಅವಾಗ ಪ್ರೀತಿಸೋದು, ಅವರನ್ನ ಅಪ್ಪುಗೊಳ್ಳುವಂತ ಭಾವ ಐತಿಲ್ಲ, ಅದು ತಾಯಿಯ ಸ್ವರೂಪ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅಂತಹ ಪರಮ ಪೂಜ್ಯರು ಕಾಶಿಗೆ ಹೋಗೋದು. ಯಾರ್ಯಾರು ಎಷ್ಟು ಮಂದಿ ಬರಾಕತ್ತೀರಿ? ಕೈ ಹತ್ರ ಅಲ್ಲೇ ಕೂತಲ್ಲೇ ಎಷ್ಟು ಮಂದಿ ಬರಾತ್ತೀರಿ? ಒಬ್ರು ಇಲ್ಲ.
ಮಾಲಕರು ಕೇಳಿ ಹೇಳ್ತಾರೆ.
ಮಾಲಕರ್ದು ಏನೂ ಇಲ್ಲ ಇಲ್ರಿ. ಅಪ್ಪಾರ ಹೇಳ್ತಾರ ಮಾಲಕರ್ ಕೇಳಿ, ಮಾಲಕರ್ದು ಏನೂ ಇಲ್ಲ, ಅವು ಸುಮ್ಮ ಶಿವಾಯನಮ ಕೀಲಿ ಇರೋದು ನಿಮ್ಮ ಕಡೆ. ನಾನು ಒಮ್ಮೆ ನಮ್ಮ ಶಿಷ್ಯರ ಮನೆಗೆ ಹೋಗಿದ್ನ, ಮತ್ತೆ ಹಿಂಗೆ ಗುರುಗಳು ಬಂದಾರ ಹೆಂಗೆ, ಅಪ್ಪ ಅವ್ರು ಬಂದಾರ, 5 ಕುಡುನ್ ತಗೋ ಅಂದ ನಾವು ಗಂಡ. ಹ್ಮ್ ಹ್ಮ್ ಅರ್ಥ ಆತ ನಿಮಗೆ? ಇವರೆಲ್ಲ ಕೂತಾರಲ್ಲ ಇಲ್ಲೆಲ್ಲ ಸುಮ್ಮ ಅಲ್ಲೇ ಕೀಲಿಕೈ ಇರೋದೆಲ್ಲ ಸುಮ್ಮನೆ ಇದು ಕೇಳಾಕಟ್ಟ. ಅಕ್ಬರ್ನ ಆಸ್ಥಾನದೊಳಗ ನಡೆದಿತ್ತಂತ. ಏನ್ ನಡೆದಿತ್ತಂತಂದ್ರ, ಯಾರ್ಯಾರು ನಿಮ್ಮ ಹೆಂಡತಿ ಮಾತು ಕೇಳೋದಿಲ್ಲ ಅಂಥೇಳಿ ಹಿಂಗ ಚರ್ಚೆ ನಡೆದಿತ್ತು. ಯಾರ್ಯಾರು ನಿಮ್ಮ ಹೆಂಡತಿ ಮಾತು ಕೇಳ್ತಾರೆ ಎಲ್ಲಾರು ಕೈ ಮ್ಯಾಲ ಮಾಡ್ರಿ ಅಂತಂದ್ರು. ಅಯ್ಯೋ ಯವ್ವ, ಇದ್ರ ಮಾರಿ ಮಣ್ಣಾಗಡಗ್ಲಿ ಇದೆ ಅಂತ ಅದ್ ಪ್ರಶ್ನೆ ಅಂತ ಅನ್ನಕತ್ತಾಳ ನಮ್ಮ. ಎಲ್ಲಾರು ಕೈ ಎತ್ತಿದ್ರು, ಒಬ್ಬ ಹಿಂಗ ಹಿಂಗ ಇದ್ದವ. ಅವ ನಿಮ್ಗೆ ಹೇಳ್ತೀನಿ ಬಂದ, ನನ್ನ ಆಸ್ಥಾನದೊಳಗೆ ನೀನರೇ ನನಗೆ ಮಾನ ರಕ್ಷಣೆ ಮಾಡಿದೆವು ಪುಣ್ಯಾತ್ಮ. ಎಲ್ಲಾರು ಒಂದ್ ಕಡೆ ಬರ್ರಿ ಅಂದ. ಎಲ್ಲಾರು ಒಂದ್ ಕಡೆ ಬಂದ್ರೆ ಕೇಳವ್ರ, ಇವ ಒಬ್ಬ ಈ ಕಡೆ ನಿಂತ. ಭಾಳ ಸಂತೋಷ ಆಯ್ತು, ಭಾಳ ಸಂತೋಷ ಆಯ್ತು. ನೀವು ಹೊಗಳಾಕತ್ತ. ಮಹಾರಾಜರ, ನೀವು ಹೊಗಳೋದ್ರೊಳಗೆ ಅರ್ಥ ಇಲ್ರಿ, ನೀವು ಹೊಗಳೋದ್ರೊಳಗೆ ಅರ್ಥ. ಮತ್ತೆ ಯಾಕಪ್ಪ ನೀ ದಂಡಿಗೆ ನಿಂತಿಲ್ಲ? ನಾ ಕೈ ಎತ್ತಬೇಕಾದ್ರೆ ನನ್ನ ಹೆಂಡ್ತಿನ ಕೇಳ್ಬೇಕ್ರಿ ಅಂದ. ಅರ್ಥ ಆಯ್ತ ನಿಮಗೆ? ನಾ ಕೈ ಎತ್ತಬೇಕಾದ್ರೂ ಕೇಳ್ಬೇಕ್ರಿ ಅಂತಂದ. ಮುಗಿದು ಹೋದ್ ಶಿವಾಯನಮ ಅಂತಂದ್ರು. ಅದಕ್ಕೆ ಸುಮ್ಮವ ಅವು ತಲಿ ಟೊಪ್ಪಿಗೆ ಹಾಕೋತಾವ, ಸುಮ್ ತಲಿ ಟೊಪ್ಪಿಗೆ ಹಾಕೊಳಕ್ ಅಟ್ಟಾವು. ಆದ್ರೆ ತಲಿ ಇರೋದು ನಿಮ್ದ, ನಿನಗೇನು ಗೊತ್ತ? ಸುಮ್ಮನೆ ನಾ ಹೋಗಿ ಬರ್ತೀನಿ. ಹ್ಞೂ ಆಯ್ತು ಹೋಗಂತ ನಾವು. ಯಾಕಂದ್ರೆ ನಾಳೆ ಇಲ್ಲಿ ರೊಟ್ಟಿ ಇಲ್ಲ.